Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಂತಹ ಒಂದು ಮಹಿಳೆಯರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇವಾಗ ಏನು ಬಿಡುಗಡೆ ಆಗಬೇಕಾಗಿದೆ ಇಪ್ಪತ್ತೆರಡನೇ ಕಂತಿನ ಹಣದಿಂದ, ಸೊ ಆ ಒಂದು ಹಣ ಜಮಾ ಆಗೋದಿಲ್ಲ. ಸೊ ಮಿಸ್ ಮಾಡದೆ ಮಹಿಳೆಯರು ತಪ್ಪದೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ಏಕೆಂತಂದರೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಬರ್ತಿರುವಂತಹ ಯಾವುದೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಿಲ್ಲ ಅಂತ ಅಂದರೆ ಒಂಥರ ಎಲ್ಲ ಮಹಿಳೆಯರಿಗೂ ಕೂಡ ಇಲ್ಲಿ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ಇಲ್ಲಿ ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಅಂದರೆ ಇವಾಗ ನೋಡಿದ್ದೀರಾ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಏನು ಮಾಡ್ತಾ ಇದ್ದಾರೆ, ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಮಾನದಂಡಗಳು ಏನಿದೆ, ಸೊ ಆ ಒಂದು ಮಾನದಂಡಗಳನ್ನು ಮೀರಿ ನೀವೇನಾದರೂ ರೀಶೆ ರೇಷನ್ ಕಾರ್ಡನ್ನು ಪಡೆದುಕೊಂಡಿದ್ರಿ ಅಂತ ಅಂದರೆ ಮುಲಾಜ್ ಇಲ್ಲದೆ ಎಲ್ಲ ಒಂದು ರೇಷನ್ ಕಾರ್ಡ್ಗಳನ್ನು ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೂ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೂ ಏನು ಸಂಬಂಧ ಅಂತ ನೀವು ಕೇಳೋದಾದರೆ, ನಾವು ಯಾವುದೇ ಒಂದು ಒಂದು ಯೋಜನೆಗಳನ್ನು ಪಡೆದುಕೊಳ್ಳೋದಕ್ಕೆ ಇಲ್ಲಿ ಮೇಕ್ ಬೇಕಾಗಿರುವಂಥದ್ದು ಸೊ ಮೇಯ್ನಾಗಿ B P L ration card. So B P L ಹೋಲ್ಡರ್ಸ್ಗೆ ಮಾತ್ರ ಏನು ಮಾಡ್ತಾ ಇರುವಂಥದ್ದು ಈ ಒಂದು ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು. ಸೊ ಹಾಗಾಗಿ ನಾನು ನಿನ್ನೆ ನ್ಯೂಸಲ್ಲಿ ನೋಡಿದ ಪ್ರಕಾರ ಯಾರೋ ಅಂತ ಅಂದರೆ ಬಡವರ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಬಂದುಬಿಟ್ಟು ಇವಾಗ ಪತ್ರಿಕಾ ಮಾಧ್ಯಮದವ್ರ ಮುಂದೆ ತಮ್ಮ ಹಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಸೊ ನಮಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇಲ್ಲ, ಸೊ ನಮ್ದು ಯಾವುದು ಟ್ಯಾಕ್ಸ್ ಆಗಿರಲಿ ಮತ್ತೊಂದಾಗಿರಲಿ ಯಾವುದೇ ಮಾನದಂಡಕ್ಕೂ ಕೂಡ ಒಳಪಡ್ತಿಲ್ಲ. ಸೊ ಆದರೂ ಕೂಡ ಏನು ಮಾಡಿದ್ದಾರೆ ಇಲ್ಲಿ ಸರ್ಕಾರದವರು ನನ್ನ ಒಂದು ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಅಂದರೆ ಇವಾಗ ಸ್ಟೇಟಸನ್ನು ಚೆಕ್ ಮಾಡಿದಾಗ ಆ್ಯಕ್ಟಿವ್ ಅಂತ ಬಂದರೆ ಓಕೆ, ಅಲ್ಲೇನಾದರೂ ಆ್ಯಕ್ಟಿವ್ ಅಂತ ಬಂದಿಲ್ಲ ಅಂತಂದರೆ ನಿಮ್ಮ ಕಾರ್ಡನ್ನು ಕನ್ವರ್ಟ್ ಮಾಡೋದಕ್ಕೆ ಒಂದು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಆಗುತ್ತೆ. ಸೊ ಅವ್ರಿಗೂ ಕೂಡ ಈ ಒಂದು ರೀತಿಯಾಗಿ ಇವಾಗ ನಾನು ಹೇಳಿದೆ ನೆನ್ನೆ ವಿಡಿಯೋದಲ್ಲಿ ನಿಮಗೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಮಾಡಿದ್ದಾರೆ, ಲಿಸ್ಟನ್ನು ಅನುಮಾನಾಸ್ಪದವಾಗಿ ಬಿ ಪಿ ಎಲ್ ಕಾರ್ಡನ್ನು ತಗೊಂಡಿದ್ದಾರೆ ಅನ್ನೋರು ಒಂದು ಲಿಸ್ಟನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಆ ಒಂದು ಲಿಸ್ಟಲ್ಲಿ ಏನು ಮಾಡಿದ್ದಾರೆ, ಇವಾಗ ಆ ಒಂದು ವ್ಯಕ್ತಿಯ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇವಾಗ ಏನಾಗುತ್ತೆ ಅಂತ ಅಂದರೆ ಹೈಯರ್ ಆಫೀಸರ್ಗಳು ಏನಿರುತ್ತೆ, ಸೊ ಅಧಿಕಾರಿಗಳ ಹತ್ರ ಫುಡ್ ಡಿಪಾರ್ಟ್ಮೆಂಟ್ಗೆ ಹೋಗಿ ವಿಚಾರಿಸಿದಾಗ ಸೊ ಇದನ್ನು ನಾವು ಮಾಡಿಲ್ಲ, ಸೊ ಮೇಲ್ನವರೇ ಮಾಡಿರುವಂಥದ್ದು, ಬಂದರೆ ಏನಾದರೂ ಲಿಸ್ಟ್ ಚೆಕ್ ಮಾಡಿ ನಿಮಗೆ ಹೇಳ್ತೀವಿ, ಸೊ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಓಕೆ ಅಂತ ಅಂದರು. ಬಟ್ ಇವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದರೂ ಕೂಡ ಅಕೌಂಟನ್ನು ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಅದನ್ನು ಸರಿ ಮಾಡಿಸ್ಕೊಳ್ಳೋದಕ್ಕೆ ಏನಾಗುತ್ತೆ ಅಂತ ಅಂದರೆ ಮಿನಿಮಮ್ ಅಂದರೂ ಕೂಡ ಮೂರು ನಾಲ್ಕು ತಿಂಗಳನ್ನು ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಈ ಸರ್ಕಾರ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಎಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಈ ಒಂದು ಕಾರ್ಡನ್ನು ಸರಿ ಮಾಡಿಸೋದಕ್ಕೆ ಮೂರು ನಾಲ್ಕು ತಿಂಗಳು ಬೇಕಾಗುತ್ತೆ. ಏನಾದರೂ ನೀವು ಮಾನದಂಡಗಳಿಗೆ ಒಳಪಡಲಿಲ್ಲ ಅಂತ ಅಂದರೂ ಕೂಡ ಕ್ಯಾನ್ಸಲ್ ಆದರೆ ಸೊ ಈ ರೀತಿ ನೀವು ಅಲ್ದಾಡ್ಕೊಂಡು ಮತ್ತೆ ಕಾರ್ಡನ್ನು ಪಡೆದುಕೊಳ್ಳೋದಕ್ಕೆ ಒಂದು ಕಷ್ಟ ಪಡಬೇಕಾಗುತ್ತೆ. ಸೊ ಹಾಗಾಗಿ ಈ ನಡುವೆಯಲ್ಲಿ ಏನಾಗುತ್ತೆ ಅಂತ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ನಿಂತೋಗುತ್ತೆ, ಅದ್ರ ಜೊತೆಗೆ ಅನ್ನಭಾಗ್ಯ ಕ ಯೋಜನೆ ಕಡೆಯಿಂದ ಕೊಡ್ತಿರುವಂತಹ ಅಕ್ಕಿಯೂ ಕೂಡ ನಿಂತೋಗುತ್ತೆ.
ಗೃಹ ಜ್ಯೋತಿ ಒಂದು ಯೋಜನೆಗೆ ಅದಕ್ಕೂ ಕೂಡ ಎಫೆಕ್ಟ್ ಆದರೂ ಆಗುತ್ತೆ. ಇನ್ನು ಯುವ ನಿಧಿಗೂ ಲಿಂಕ್ ಇರೋದಿಲ್ಲ, ಇನ್ನು ಬಸ್ ಪ್ರಯಾಣವನ್ನು ಮಾಡ್ತಿರ್ತೀರ, ಸೊ ಅದು ಕೂಡ ಏನಾಗುತ್ತೆ ಒಂದು ಲೆವೆಲ್ಗೆ ನಡೆಯುತ್ತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಹೋಗ್ತಿರುವಂಥದ್ದು ಮೂರು ಯೋಜನೆಗಳು ಏನಾಗುತ್ತೆ ತುಂಬಾ ಎಫೆಕ್ಟಿವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಫೆಕ್ಟ್ ಆಗುವಂಥದ್ದೇ ಈ ಒಂದು ಮೂರು ಯೋಜನೆಗಳಿಗೆ. ಸೊ ನೀವು ಏನೂ ಮಾನದಂಡಗಳಿಗೆ ಒಳಪಡಲಿಲ್ಲ ಅಂತ ಅಂದ್ಕೊಂಡು ಕ್ಯಾನ್ಸಲ್ ಆಗಿ ನೀವು ಮತ್ತೆ ಸರಿ ಮಾಡಿಸೋದ್ರ ಒಳಗಡೆ ಏನಾಗುತ್ತೆ, ಇವೆಲ್ಲವೂ ಕೂಡ ಕ್ಯಾನ್ಸಲ್ ಆಗಿರ್ತವೆ. ಆನಂತರ ಮತ್ತೆ ಏನು ಮಾಡಬೇಕಾಗುತ್ತೆ, ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಆನಂತರ ಮತ್ತೆ ಹಣವನ್ನು ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ಇವಾಗ ಹೇಗಾಗಿದೆ ಅಂತ ಅಂದರೆ, ಈ ಸರ್ಕಾರದ ಒಂದು ಈ B P L ration card verification ಬಂದಿರೋದ್ರಿಂದ ತುಂಬ ಬಡ ಕುಟುಂಬಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್, ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತುಂಬ ಲಾಸ್ಟ್ ವಿಡಿಯೋಗಳಲ್ಲಿ ಹೇಳ್ಬಿಟ್ಟಿದ್ದೆ ಏನಂತ ಅಂದರೆ, ಇವಾಗ I T returns ಅಲ್ಲ ಅಂತಂದ್ರೂ ಕೂಡ ತಮ್ಮ ಸ್ಟೇಟಸ್ಗಳಲ್ಲಿ I T returns ಅಂತ ತೋರಿಸೋದು. ಸೊ ಅಂಥವ್ರಿಗೂ ಕೂಡ ಏನಾಗಿತ್ತು, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಸ್ಟಾಪ್ ಮಾಡಿದ್ರು ಅವಾಗ್ಲೂ ಕೂಡ. ಸೊ ಮತ್ತೆ ಇವಾಗ ಆ ರೀತಿ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಎಲ್ಲರ ಒಂದು ಕಾರ್ಡನ್ನು ವೆರಿಫೈ ಮಾಡ್ತಿರೋದ್ರಿಂದ ಆ ರೀತಿ ಆದರೂ ಆಗ್ಬೋದು. ಇವಾಗ ಈ ತಿಂಗಳಲ್ಲೇ ಏನು ಮಾಡ್ತಾರೆ, ಇವಾಗ ಏನು U H I D card ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. So ಅದರ ಒಂದು ಒಂದು ಏನು ಸಮೀಕ್ಷೆಗೆ ಬರ್ತಾರೆ ಅಂತ ಕೂಡ ನಿಮಗೆ ತಿಳಿಸ್ಕೊಟ್ಟೆ. ಸೊ ಅದರಲ್ಲೂ ಕೂಡ ಫೈಂಡ್ ಔಟ್ ಮಾಡುವಂತಹ ಪ್ಲ್ಯಾನ್ ಇದೆ. ಸೊ ಇವಾಗ ನ್ಯಾಯಬೆಲೆ ಅಂಗಡಿಯವ್ರಿಗೆ ಆ ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅತಿ ಹೆಚ್ಚು ಒಂದು ಬಡ ಕುಟುಂಬದ ಬಡ ಕುಟುಂಬದಲ್ಲಿರುವಂತಹ ಒಂದು ವ್ಯಕ್ತಿಗಳ ಕಾರ್ಡ್ಗಳು ಕೂಡ ಇಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ ಒನ್ ಬೈ ಒನ್. ಸೊ ಇದ್ರ ಬಗ್ಗೆ ನೀವು ಏನಂತೀರಾ, ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ನಡುವೆ ಇವಾಗ ಏನು ಮಾಡಿದ್ದಾರೆ ಅಂತ ಅಂದರೆ, ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಲೆವೆಲ್ಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನಂತ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಜಿ ಎಸ್ ಟಿಯನ್ನು ಏನು ಮಾಡಿದ್ದಾರೆ, ಇವಾಗ ಇಳಿಕೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಒಂದು ಶಾಕ್ ಮಧ್ಯೆ ಒಂದು ರಿಲೀಫ್ ಸಿಕ್ಕಿದ ಹಾಗಾಗಿದೆ. ಆದರೂ ಕೂಡ B P L ration card holders ಏನಿದ್ದೀರಾ ಆದಷ್ಟು ಹುಷಾರಾಗಿರಿ, ಆದಷ್ಟು ನಿಮ್ಮ ಸ್ಟೇಟಸ್ಗಳನ್ನು ಚೆಕ್ ಮಾಡಿಸ್ಕೊಳ್ತಾ ಇರಿ. The next ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಅಕ್ಕಿಯನ್ನು ಪಡೆಯೋದಕ್ಕೆ ಹೋಗ್ತೀರಾ ಅಲ್ವಾ, ಸೊ ಅಲ್ಲೂ ಕೂಡ ವಿಚಾರಿಸ್ತಾ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಮಾನದಂಡಗಳಿಗೆ ನೀವು ಒಳಪಡಲಿಲ್ಲ ಅಂತ ಅಂದರೂ ಕೂಡ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಯಿತು ಅಂತ ಅಂದರೆ ನೀವು ಆದಷ್ಟು ಬೇಗ ನಿಮ್ಮ ಕಾರ್ಡ್ಗಳನ್ನು ರಿಕವರಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಯಾವ ಒಂದು ಯೋಜನೆಯ ಬೆನಿಫಿಟ್ಗಳು ಕೂಡ ನಿಮಗೆ ಸಿಗೋದಿಲ್ಲ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye.